2 ದಿನಗಳ ಭಾರತ ಭೇಟಿಯಲ್ಲಿರುವ ಯುರೋಪಿಯನ್ ಕಮಿಷನ್ನ ಅಧ್ಯಕ್ಷೆ ಉರ್ಸುಲಾ ವಾನ್ ಡಿಯರ್ ಲೇಯನ್ ದೆಹಲಿಯಲ್ಲಿಂದು ಪ್ರಧಾನಿ narendra modi ಅವರನ್ನು ಭೇಟಿಯಾದರು. ಹೈದರಾಬಾದ್ ಹೌಸ್ನಲ್ಲಿ ಉಭಯ ನಾಯಕರು ನಿಯೋಗ ಮಟ್ಟದ ಮಾತುಕತೆ ನಡೆಸುತ್ತಿದ್ದು, ಸಭೆ ಪ್ರಗತಿಯಲ್ಲಿದೆ. ಐರೋಪ್ಯ ಒಕ್ಕೂಟದ ಒಟ್ಟು 27 ಆಯುಕ್ತರಲ್ಲಿ 22 ಆಯುಕ್ತರೊಂದಿಗೆ ಆಗಮಿಸಿರುವ ವಾನ್ ಡೇರ್ ಲಿಯಾನ್ ಭಾರತದ ಪ್ರಧಾನಿಯೊಂದಿಗೆ ಮಹತ್ವದ ಚರ್ಚೆ ನಡೆಸಲಿದ್ದಾರೆ. ಕಳೆದ ವರ್ಷ ಡಿಸೆಂಬರ್ನಲ್ಲಿ ಅಧಿಕಾರ ವಹಿಸಿಕೊಂಡ ನೂತನ ಆಯುಕ್ತರ ನಿಯೋಗದ ಯುರೋಪ್ ಹೊರಗಿನ ಮೊದಲ ಪ್ರವಾಸ ಇದಾಗಿದೆ. ಬೆಳೆಯುತ್ತಿರುವ ಸಹಯೋಗಗಳ ಆಧಾರದ ಮೇಲೆ ಈ ಭೇಟಿಯು ದ್ವಿಪಕ್ಷೀಯ ಸಂಬಂಧಗಳನ್ನು ಮತ್ತಷ್ಟು ಬಲಪಡಿಸುವ ನಿರೀಕ್ಷೆಯಿದೆ. ಭಾರತ ಮತ್ತು ಯುರೋಪ್ 2004ರಿಂದ ಕಾರ್ಯತಂತ್ರದ ಪಾಲುದಾರರಾಗಿದ್ದು, ಉಭಯ ರಾಷ್ಟ್ರಗಳ ನಡುವಿನ ದ್ವಿಪಕ್ಷೀಯ ಸಂಬಂಧಗಳು ಬಹು ಆಯಾಮದೊಂದಿಗೆ ವ್ಯಾಪಾರ, ಹೂಡಿಕೆ, ಹವಾಮಾನ ಬದಲಾವಣೆ ಮತ್ತು ವಿಜ್ಞಾನ ಮತ್ತು ತಂತ್ರಜ್ಞಾನ ಸೇರಿದಂತೆ ವಿವಿಧ ಕ್ಷೇತ್ರಗಳಲ್ಲಿ ವಿಸ್ತರಿಸಿವೆ. ಐರೋಪ್ಯ ಒಕ್ಕೂಟದ ಸರಕುಗಳಲ್ಲಿ ಭಾರತದ ಅತಿದೊಡ್ಡ ವ್ಯಾಪಾರ ಪಾಲುದಾರ ರಾಷ್ಟ್ರವಾಗಿದೆ. ಕಳೆದ ಒಂದು ದಶಕದಲ್ಲಿ ದ್ವಿಪಕ್ಷೀಯ ವ್ಯಾಪಾರ 90%ರಷ್ಟು ಬೆಳೆದಿದೆ. 2023-24ರಲ್ಲಿ ಐರೋಪ್ಯ ಒಕ್ಕೂಟದೊಂದಿಗೆ ಸರಕುಗಳಲ್ಲಿನ ದ್ವಿಪಕ್ಷೀಯ ವ್ಯಾಪಾರ 135 ಶತಕೋಟಿ ಡಾಲರ್ಗಳಷ್ಟಿತ್ತು. ನವೀಕರಿಸಬಹುದಾದ ಇಂಧನ ಮತ್ತು ಹೈಡ್ರೋಜನ್ ವಲಯದಲ್ಲಿ ವ್ಯಾಪಕವಾದ ಕೈಗಾರಿಕಾ ಸಹಯೋಗಗಳಿದ್ದು, ಭಾರತದ ಸೌರಶಕ್ತಿಯ ಪ್ರಮುಖ ಜಾಗತಿಕ ಉಪಕ್ರಮವಾದ ಅಂತಾರಾಷ್ಟ್ರೀಯ ಸೌರ ಒಕ್ಕೂಟದ ಐರೋಪ್ಯ ಒಕ್ಕೂಟ ಸೇರ್ಪಡೆಗೊಂಡಿದೆ.
उनका प्रतिनिधिमंडल।